2024ರ ಮಹಿಳಾ ಏಷ್ಯಾ ಕಪ್ನ ಮೊದಲ ಪಂದ್ಯದಲ್ಲಿ ಪಾಕಿಸ್ತಾನ ವಿರುದ್ಧ ಭಾರತ 7 ವಿಕೆಟ್ಗಳ ಭರ್ಜರಿ ಜಯ ಸಾಧಿಸಿದ ನಂತರ ಉಪನಾಯಕಿ smriti mandhana ವೀಲ್ ಚೇರ್ನಲ್ಲಿ ಮೈದಾನಕ್ಕೆ ಬಂದ ಪುಟ್ಟ ಕ್ರಿಕೆಟ್ ಅಭಿಮಾನಿಗೆ ಫೋನ್ ಒಂದನ್ನು ಗಿಫ್ಟ್ ಆಗಿ ನೀಡಿದ್ದಾರೆ. ಅದೀಶಾ ಹೆರಾತ್ ಎಂಬ ಯುವ ಪುಟ್ಟ ಅಭಿಮಾನಿಗೆ smriti mandhana ಮೊಬೈಲ್ ಫೋನ್ ಅನ್ನು ಗಿಫ್ಟ್ ಆಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಬಾಲಕಿ ತಾಯಿ ಮಾತನಾಡಿ, smriti mandhana ಆದೇಶಳೊಂದಿಗೆ ಸ್ವಲ್ಪ ಸಮಯ ಮಾತನಾಡಿದರು. ನಂತರ ಹೈಫೈ ಮಾಡಿದರು. ನನ್ನ ಮಗಳು ಪಂದ್ಯಕ್ಕೆ ಹೋಗಲು ಬಯಸಿದ್ದರಿಂದ ಅನಿರೀಕ್ಷಿತವಾಗಿ ಪಂದ್ಯ ವೀಕ್ಷಿಸಲು ಬಂದಿದ್ದೇವೆ. ಭಾರತ ತಂಡದಿಂದ ಮಂದಾಣ ಮೇಡಂ ಅವರನ್ನು ಭೇಟಿ ಮಾಡಿದ್ದು ತುಂಬಾ ಖುಷಿಯಾಗಿದೆ. ಅವರು ನನ್ನ ಮಗಳಿಗೆ ಫೋನ್ ನೀಡಿದರು ಎಂದು ಅವರು ವಿಡಿಯೋದಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಇದು ಅನಿರೀಕ್ಷಿತವಾಗಿತ್ತು. ನನ್ನ ಮಗಳು smriti mandhana ಅವರಿಂದ ಈ ಗಿಫ್ಟನ್ನು ಸ್ವೀಕರಿಸಲು ತುಂಬಾ ಅದೃಷ್ಟಶಾಲಿ ಎಂದು ಆದೀಶಾ ಅವರ ತಾಯಿ ವಿಡಿಯೋದಲ್ಲಿ ಹಂಚಿಕೊಂಡಿದ್ದಾರೆ.